ಸಲ್ಲಿಸುವಂಥ ಸಮರ್ಥ ಸದ್ಗುರು Yallalingeswara ಮಹಾಪ್ರಭುಗಳವರ ದಿವ್ಯಾರ ಚರಣಕಮಲದಲ್ಲಿ ಶತಶತಕೋಟಿ ಪ್ರಣಾಮ ಸಲ್ಲಿಸುತ್ತಾ, ಅದರಂತೆ ಮಠದೊಳಗೆ ಭಾಗಿಯಾಗುವಂಥ, ಮಠದ ಮುಂಭಾಗ ಕುಳಿತಿರುವ ಭಕ್ತರ ಭಾವದೊಳಗಿದ್ದಂಥ ಆ ಚೈತನ್ಯ ಸ್ವರೂಪಕ್ಕೆ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ. ಇವತ್ತಿನ ಮಹಾಮಠದ ವಿಷಯ ಸುಖ ಬಂದಾಗ ಹಿಗ್ಗಬೇಡ, ದುಃಖ ಬಂದಾಗ ಕುಗ್ಗಬೇಡ. ಸುಖ ಬಂದಾಗ ಹಿಗ್ಗಬೇಡ, ದುಃಖ ಬಂದಾಗ ಕುಗ್ಗಬೇಡ. ಇವತ್ತಿನ ವಿಷಯ. ಶರಣರು, ಸಂತರು, ಪೀರ್ ಪೈಗಂಬರು, ಹರಗುರು, ಚರಮೂರ್ತಿ, ವೇದ ಶಾಸ್ತ್ರ ಪುರಾಣ ಬೈಬಲ ಕುರಾನ ಸಾರಿ ಸಾರಿ ಹೇಳ್ತಿಕ್ಕಿ, ಹೇ ಮಾನವ ಎಚ್ಚರಾಗು ಎಚ್ಚರಾಗಂತೆ ಹರಗುರು ಚರಮೂರ್ತಿ ಪದೇ ಪದೇ ಹೇಳ್ತಾರಂತೆ. ಯಾವಾಗಲೂ ಸದಾವರ್ತಿ ಈ ಮಹಾಮಂಟಪ ಹೇಳ್ತಿಕ್ಕಿ, ಹೇ ಮಾನವ ಎಚ್ಚರಾಗು. ಇವತ್ತಿನ ಮಹಾಮಠದ ವಿಷಯ, ಸುಖ ಬಂದಾಗ ಹಿಗ್ಬೇಡ, ದುಃಖ ಬಂದಾಗ ಕುಗ್ಬೇಡಪ್ಪ. ಯಾಕಂತ ಕೇಳಿದ್ರೆ ಈ ಜೀವನ ಸಾರೇ ಈ ಚಿತ್ರದ ಇದು. ಜೀವನ ಸಿಕ್ಕಿದ್ದು ಬಹಳ ಅಮೂಲ್ಯ ವಸ್ತು ಅದ, ಅಮೂಲ್ಯ ಅದ. ಯಾಕಂತ ಕೇಳಿದ್ರೆ ಯಾವುದೋ ಪುಣ್ಯದ ಬಲ, ತಾ ಮಾಡಿದ ಪುಣ್ಯದ ಬಲ, ಯಾವುದೋ ಪುಣ್ಯದ ಬಲದಿಂದ ಈ ಮಾನವ ಜನ್ಮ ಸಿಕ್ಕ್ಯದ, ಬಹಳ ಸುಳ್ಳದ. ಓಕೆ, ನಾವು ಈ ಜೀವ ಒಳಗಿದ್ದಂಥ ಜೀವಾತ್ಮ ಯಾವಾಗಲೂ ಯಾವಾಗ ನಡೀತಾ ಇದ್ದದ, ಕುಂತಿಲ್ಲ, ಯಾವಾಗಲೂ ಕೂಡೋದಿಲ್ಲ. ಚಲನೇತಿ ಚಲನೇತಿ ಚಲೆ ಬರೀ ನಡೆಯೋದು, ಬರೀ ನಡೆಯೋದ ಯಾವಾಗಲೂ. ಇದೇ ಜನ್ಮದಾಗಿಲ್ಲ, ಮತ್ತು ಜನ್ಮ ನಡೆಯೋದ, ಮತ್ತು ಜನ್ಮ ನಡೆಯೋದ, ನಡೆಯೋದ, ನಡೆಯೋದ. ನಡೆದು ಬಂದಾಗಬೇಕಾದ್ರೆ ಯಾವ ಜನ್ಮ ಅಂತ ಕೇಳಿದ್ರೆ ಇದು ಮಾನವ ಜನ್ಮ. ಮಾನವ ಜನ್ಮದಾಗ ಬಂದ ಬಳಿಕ ನಾವು ನಡಿಲ್ಯಾಕ ಬಂದ್ ಮಾಡ್ಬೋದು, ಹುಟ್ಟು ಸಾವಿಂದ ಕೊನೆ ಆಗ್ಬೋದು, ಹುಟ್ಟು ಸಾವು ನಿಲ್ಲಿಸ್ಬೋದು. ಇಲ್ಲಿ ಹುಟ್ಟು ಸಾಯಿ, ಅಲ್ಲಿ ಹುಟ್ಟು ಸಾಯಿ, ಜೀವನದಾಗ ಹುಟ್ಟೋದು ಬೇಡ, ಹುಟ್ಟೋದು ಬೇಡ, ಸಾಯೋದು ಬೇಡ. ಹುಟ್ಟು ಸಾವು ಜೀವನದಾಗ ಇದು ದಂಧೆ ಆಗಿದೆ ನಮ್ದೆಲ್ಲ. ನಾವು ಯಾಕೆ ದಂಧೆ ಆಗಿದೆ ಅಂತ ಕೇಳಿದ್ರೆ, ನಾವು ಜೀವನದಾಗ ಬಹಳಷ್ಟು ನಾವು ಅಜ್ಞಾನದಾಗ ಬಾಳ್ತೇವೆ.
ಸುಖ ದುಃಖ ಏನದ? ನಾವು ಸುಖ ಬಂದಾಗ ಭಾಳ ಹೋಗ್ತೀವಿ, ದುಃಖ ಬಂದಾಗ ಭಾಳ ಕೂಗ್ತೀವಿ. ಸುಖ ಅರ್ಥಾತ್ ಸುಖನೇ ದುಃಖ ಅದ. ದುಃಖ ಇಲ್ಲಿ ಸುಖ ಇಲ್ಲೇ ಇಲ್ಲ. ಸುಖ ಕಣ್ಣಿಗೆ ಕಾಣ ನೋಡ್ಲಾಕೂ ಸಾಧ್ಯ ಇಲ್ಲ. ನಾವೆಲ್ಲ ಇದನ್ನ ಕರ್ಮ ಕಳ್ಳೆತ್ತೀವಿ. ಈ ಕರ್ಮದಾಗ ನಮ್ಗೆ ಸುಖನೇ ಇಲ್ಲ. ನಾವಂತೆ ಸುಖ ಅದ, ಸುಖ ಇಲ್ಲ. ಸುಖ ಮತ್ತು ಇಲ್ಲಿ ಕಾಣಿಸಿಲ್ಲ, ಇಲ್ಲಿ ಯಾರಿಗೂ ಕಾಣಿಸಿಲ್ಲ. ದುಃಖದ ಭಂಡಾರ. ಒಂದಾಗಣ ಒಂದು ಬರ್ತದೆ, ಒಂದಾಗಣ ಒಂದು ಬರ್ತದೆ, ಒಂದು ಆಗಣ ಒಂದು ಬರ್ತದೆ, ಒಂದಾಗಣ ಬರ್ತದೆ, ನಿಂದ್ರಕ್ಕೆ ಸಾಧ್ಯ ಇಲ್ಲ. ದೊಡ್ಡವ್ರ ಜಿಂದಾಗಿ, ಲಖಪತಿ ಜಿಂದಾಗಿ ನೋಡ್ರಿ, ದಿಕ್ಪತಿ ಜಿಂದಾಗಿ ನೋಡ್ರಿ, ಎಂಥವ್ರ ಜಿಂದಾಗಿ ನೋಡ್ರಿ, ಒಂದಿನ ಬರ್ತದೆ. ಸಣ್ಣ ಮಗನ ಮದುವೆ ಮಾಡ್ಕೊಬೇಕು, ದೊಡ್ಡವ ದೊಡ್ಡವ ಮದುವೆ ಮಾಡ್ಕೊ, ಮದುವೆ ಮಕ್ಕಳು ಮಕ್ಕಳು ಮದುವೆ ಮಾಡ್ತಾರೆ, ಮಾತು ಒಂದು ಸೊಸೆ ಬರ್ತಾ, ಮಾತು ಬೈಕೋತ, ಮಾತು ಇಲ್ಲಿ ಖಂಡೇ ಇಲ್ಲ. ಅದಕ್ಕೆ ಇದು ಖಂಡ ಆಗಕ್ಕೆ ಸಾಧ್ಯವೇ ಇಲ್ಲ. ಜೀವನ ಇದೊಂದು ಕನಸಿದ್ದಂಗೆ. ಮಲ್ಕೊಂಡಿನಾಗ ಕನಸು ಬಿದ್ದ ಅದು ಬೇರೆ, ಬಟ್ ನಾವು ಜಿಂದ ಇದ್ದ ಕನಸು ನೋಡತ್ತೇವೆ, ಜಿಂದ ಇದ್ನಾಗ ಬಿದ್ದಿನ ಮಾಡೋ ಕನಸು ನಾವು ಕನಸಿಲ್ಲ, ನಾವು ಸತ್ಯನೇ ಇರ್ತೇವೆ. ಒಂದು ವ್ಯಕ್ತಿ ಮಲ್ಕೊಂಡ ಅಂದ್ರೆ, ಮಲ್ಕೊಂಡಾಗ ಮನೆ ಮಲ್ಕೊಂಡಾಗ ಮನೆ ಬಾಗಿಲು ಉರಿ ಹತ್ತು, ಹೆಂಗೋ ಒಂದು ಪರ್ದ ಹತ್ತು ಉರಿ ಹತ್ತು, ಪರ್ದ ಉರಿ ಹತ್ತಿ ಹತ್ತಿ ಪೂರಾ ಬಾಗಿಲು ಹತ್ತು, ಬಾಗಿಲು ಉರ್ದೋಯ್ತು, ಪರ್ದ ಉರಿಯೋಯ್ತು. ಎಷ್ಟು ನೀರು ಹೊಡಿಬೇಕಲ್ಲಿ? ಒಂದು ಟ್ಯಾಕ್ಟರ್ ಹೊಡಿಬೇಕು, ಒಂದು ಬ್ಯಾಗ್ ಹೊಡಿಬೇಕು, ಒಂದು ತಂಬಿಗೆ ಹೊಡಿಬೇಕು, ಗಿಲಾಸ್ ಹೊಡಿಬೇಕು, ಎಷ್ಟು ನೀರು ಹೊಡಿಬೇಕು? ಎಷ್ಟು ನೀರು ಹೊಡೆದ್ರೆ ಶಾಂತಿ ಇರ್ತದೆ? ಎಷ್ಟು ಶಾಂತಿ ಇರ್ತದೆ? ಕನಸಿನ ಬೆಂಕಿ ಹತ್ತದಲ್ಲಿ ಯಾರು ಒಂದು ನೀರು ಭೀ ಹನಿ ಹತ್ತಲ್ಲ ಅಲ್ಲಿ. ಎಚ್ಚರಿಕೆ ಆಯ್ತ ತಕ್ಷಣ ಭೀ ಏನಿಲ್ಲ, ಬೆಂಕಿ ಇಲ್ಲ ಅಲ್ಲಿ, ಬಾಗಿಲು ಉರಿದಿಲ್ಲ ಅಲ್ಲಿ, ಪರ್ದ ಉರಿದಿಲ್ಲ, ಎಚ್ಚರಿಕೆ ಕುಂತಾವ. ಯಾ ಕೊಡ ನೀರು ಹೊಡೆದಲ್ಲಿ, ಯಾ ಕೊಡ ನೀರು ಹತ್ತು, ಯಾ ಗಿಲಾಸ್ ಹತ್ತು, ಯಾ ಬ್ಯಾಲ್ ಹತ್ತು, ಯಾ ಗಿಲಾಸ್ ಹತ್ತು, ಹತ್ತಿಲ್ಲ. ಹ್ಯಾಂಗ ನಾವು ಕನಸಿನೊಳಗೆ ಹ್ಯಾಂಗ ನಾವು ಬೆಂಕಿ ಹತ್ತಿದೋ, ಕನಸಿನೊಳಗೆ ನಾವು ಹ್ಯಾಂಗ ನೋಡುತ್ತೇವೋ, ನಮ್ಮ ಜೀವನಕ್ಕೆ ನಾವು ಅದು ಕಣ್ಣು ಮುಚ್ಚಿನ ಬೆಂಕಿ ಹತ್ತಿದ್ದು, ಕಣ್ಣು ಯಾವಾಗ ನಿದ್ದೆಗಣ್ಣ ಎಚ್ಚರಿಕೆ ಆದೆವೋ ಬೆಂಕಿ ಇಲ್ಲ ಅಲ್ಲಿ, ನಿಶ್ಚಿಂತೆ ಅದು. ಕ್ಷಣಕ್ಕೆ ಕ್ಷಣದೊಳಗೆ ದುಃಖ, ಕ್ಷಣದೊಳಗೆ ಆನಂದ, ಸುಖ. ಸುಖ ಇಲ್ಲೇ ಇಲ್ಲ ಇಲ್ಲಿ. ಹ್ಯಾಗ ನಾವು ಕನಸಿನೊಳಗೆ ಮಲ್ಕೊಂಡಾಗ ಹ್ಯಾಂಗ ನಮಗೆ ನಿದ್ದೆಗಣ್ಣಾಗ ಪರ್ದ ಉರಿ ಹತ್ತು, ಬಾಗಿಲು ಉರ್ದೋಯ್ತು, ಮನೆ ಉರ್ದೋಯ್ತು, ಹಂಗೆ ಅದರಂತೆ ಜಗದಾಗ ಈ ಭವದೊಳಗೆ ಬಂದ ಬಳಿಕ ಈಟ್ ದುಃಖ ಅದಕ್ಕೆ ದುಃಖದ ಅಂತಿಲ್ಲ. ಎದಕ್ಕೆ ನೋಡಿ ನಗಬೇಕು ಮತ್ತು ಎದಕ್ಕೆ ನೋಡಿ ಅಳಬೇಕು. ಇಲ್ಲಿ ಅಳನೂ ಇಲ್ಲ, ನಗುನೂ ಇಲ್ಲ, ಅಳಕ್ಕೂ ಬರಲ್ಲ, ನಗ್ಲಾಕೂ ಬರಲ್ಲ ಇಲ್ಲಿ.
ಇದು ಕತೆ ನಾ ಯಾವಾಗ ಕೇಳಿದ್ದೆ ನಾ ಸಣ್ಣದಿನಾಗ. ಒಂದು ಊರಾಗ ಒಂದು ರಾಜ ಇರ್ತಾನ. ಆ ರಾಜ ಭಾಳ ಚಂದ ರಾಜ ಇದ್ದವ, ದೊಡ್ಡ ರಾಜ್ಯ ಇದ್ದವ, ಭಾಳ ಪ್ರಾಪರ್ಟಿ ಇತ್ತು, ಭಾಳ ಇತ್ತು, ದಂಧೆ ಮಾಡೋ ಮಂದಿ ಭಾಳ ಇದ್ದು. ಅದು ಏನೋ ಅವನ ಇದ್ದೆಲ್ಲ ಇದೆಲ್ಲ ತಾಯಿ ಇದ್ದಂಗೆ ಸತ್ತೋಯ್ತವ. ಸತ್ತೋಗಿನಾಗ ಅವತ್ತು ಭಾಳ ಅಳ್ತಾನ ಅವನು, ಭಾಳ ದುಃಖ ಇರ್ತಾನೆ. ಹಿಂಗೆ ವರ್ಷ 1.5 ವರ್ಷ ಮದುವೆ ಆಗಿ ಇನ್ನೊಂದು ಕೂಸು ಹುಟ್ಟುತ್ತದ. ಕೂಸು ಹುಟ್ಟಿದ ಕೂಸು ಒಂದು 2-3 ತಿಂಗಳದಾಗ ಸಣ್ಣ ಕೂಸು ಹುಟ್ಟಿ ಸತ್ತೋಯ್ತದ. ಆ ಸಾಯೋ ಟೈಮ್ನಾಗ ಆ ತಾಯಿ ನೋಡ್ತಾಳ, ಹೆಂಡತಿ ಭಾಳ ಬಿಕ್ಕಿ ಬಿಕ್ಕಿ ಅಳ್ತಾಳ. ಬಿಕ್ಕಿ ಬಿಕ್ಕಿ ಅಳ ನೋಡಿ ಗಂಡ ಬರ್ತಾನೆ, ರಾಜ ಗೊತ್ತೈತೆ ಬರ್ತಾನ. ನೋಡ್ದ ಅವ ನೋಡಿದ ತಕ್ಷಣವೇ ಹೆಂಡತಿ ಚೀರ್ ಚೀರ್ ಅಳತಾಳ ಆ ಜಾಗದಾಗ. ಗಂಡ ನೋಡ್ದ, ನೋಡಿ ರಾಜ ನೋಡಣಿಕೆ ಸತ್ತಿನ ಹೇಳದ್ ನೋಡಿ ಭಾಳ ನಗ್ಲತ್ತ, ನಗು ನಗ್ಲತ್ತ, ನಗು ನಗ್ಲತ್ತ. ನಗ ಟೈಮ್ನಾಗ ಹೆಂಡತಿ ಅಂದ್ರೆ, ಹುಚ್ಚಿದ್ದೇನೆ, ನಮಗೆ ಯಾರು ದಿಕ್ಕಿಲ್ಲ, ಇದೊಂದೇ ಈ ರಾಜ್ಯಕ್ಕೆ ಒಂದೇ ಕೂಸಿತ್ತು, ಇದೇ ದಿಕ್ಕಿತ್ತು, ಇದು ಸತ್ರು ಇವತ್ತು ಸತ್ತು ಹೋಗಿ ಬೆಳಗ್ಗೆ ನೆಗ್ಲತ್ತೀನಿ, ಎಂಥ ಹುಚ್ಚಿದ್ದಿ ಅಂತ ಕೇಳ್ದ. ಅವ ಅಂದ, ಖರೆ ನಿಮ್ಮ ಮಾತು. ಅವತ್ತು ನಮ್ಮ ತಂದೆ ತಾಯಿ ಎಲ್ಲರಿಗೂ ಸಂಕಟ ಇದ್ದು, ಅವ್ರು ಸಂಕಟ ಅಂತಂದ್ರೆ ಅವ್ರು ಬಿಟ್ಟು ಹೋದು. ಮತ್ತು ಇವ ಅಂದ, ಒಬ್ಬ ಹಣ ಅಂದ್ಕೊಂಡಿದ್ದೆ, ಇವ ಬಿಟ್ಟು ಹೋದ. ಮತ್ತು ನಾ ನಗಲಿ ಹೆಂಗಿಲ್ಲ, ಅಳ್ಳಿ ಹೆಂಗ? ನಗ್ಲಕ್ಕೂ ಸಾಧ್ಯ ಇಲ್ಲ, ಅಳ್ಳಕ್ಕೂ ಸಾಧ್ಯ ಇಲ್ಲ. ಇಲ್ಲಿ ಸುಖ ಹೆಂಗಿಲ್ಲ, ಸುಖ ಹೆಂಗೆ ಹುಡ್ಕೋರು? ಎಲ್ಲಿ ಹುಡ್ಕೋರು? ಯಾವ ಜಾಗ ಹುಡ್ಕೋರು? ಅವ್ರು ಸಂಕಟ ಇದ್ರು ಅವ್ರು ಬಿಟ್ಟು ಹೋದ್ರು. ಇವ ಸಂಕಟ ಇದ್ದ, ಇವ ಇದ್ದ, ಇವ ಬಿಟ್ಟು, ಇವ್ ನೋಡಿ ನಾವು ನಗರೆ, ಅವ್ನಿಗೆ ನೋಡಿ ಅಳರೆ. ಇಲ್ಲಿ ಅಳುನೂ ಇಲ್ಲ, ನಗುನೂ ಇಲ್ಲ, ಇಲ್ಲಿ ಅಳಲಾಗೂ ಬರಲ್ಲ, ಅಳ್ಳಾಗೂ ಸಾಧ್ಯ ಇಲ್ಲ, ನಗ್ಲಾಗೂ ಸಾಧ್ಯ ಇಲ್ಲ. ಇಲ್ಲಿ ಜಗತ್ತು ಹಿಂಗೆ ಅದ. ಇಂಥ ಈ ಭವದೊಳಗ ಚಕ್ರವರ್ತಿ ನಾರಾಯಣ ಶ್ರೀಕೃಷ್ಣ ಪರಮಾತ್ಮ ಸಮರ್ಥ. ಕಣ್ಣು ಮುಚ್ಚರೆ ಏನು ಮಾಡ್ಬೋದು, ಕಣ್ಣು ತೆರೆದು ಏನು ಮಾಡ್ಬೋದು ಅಂತ ತಾಕತ್ತು ಉಳ್ಳಂಥ ಪರಮಾತ್ಮ ಒಂದು ಕೃಷ್ಣ ರೂಪದಾಗ ಎಲ್ಲಿ ಹುಡ್ತಾನೆ ರೀ? ಜೇಲ್ಖಾನೆ ಹುಡ್ತಾನೆ. ಲೆಕ್ಕ ಹಾಕ್ರಿ, ಎಷ್ಟು ಪಾಪ ಅನ್ಬೇಕು ಲೆಕ್ಕ ಹಾಕ್ರಿ. ಯಾವ ಪಾಪ ಐತದು? ಪುಣ್ಯದ ಬಲ ಇತ್ತು, ಭಾಳ ಚಂದದ. ಪುಣ್ಯದ ಬಲ ಇಲ್ಲ, ಜೀವನದಾಗ ಭಾಳ ದುಃಖ ಅದ. ಅಂತ ಸಾಕ್ಷಾತ್ ಪರಮಾತ್ಮ ನಾರಾಯಣ ಸ್ವರೂಪ ಜಗಕ್ಕೆ ಅನ್ನ ಹಾಕಂತ ದಾತ ಜೇಲ್ಖಾನೆ ಹುಡ್ತಾನೆ ಲೆಕ್ಕ ಹಾಕ್ರಿ. ಜೇಲ್ಖಾನೆ ಹುಟ್ಟಿ ಅವನಿಗೆ, ಆ ವ್ಯಕ್ತಿ ಕೂಸಿನ ಹೊಟ್ಟಿಗೆ ತಾಯಿ ಹಾಲು ಸಿಕ್ಕಿಲ್ಲ ಲೆಕ್ಕ ಹಾಕ್ರಿ. ಪಾಪ ಅಂತ್ರಿ, ಪುಣ್ಯ ಅಂತ್ರಿ ಇದಕ್ಕೆ? ಸುಖ ಅನ್ಬೇಕು ನಗು, ದುಃಖ ಅನ್ಬೇಕು ಇದಕ್ಕೆ? ಏನಂತ ಹೇಳಿ? ಹಾ, ನಮ್ಮನೆ ನಿಮ್ಮ ಮನ್ಯಾಗ ಆಗಿಲ್ಲ, ನಮಗೇನು ಅನ್ಸಲ್ಲ ಅದು. ಆದ್ರೆ ಯಾರ ಕಿಸ್ಮತ ಬಂದದೋ ಅದು ಭಾಳ ದುಃಖದ ಮಾತದ. ಯಾಕೆ ನಮಗೆ ಘಡಸೋದಲ್ಲ, ನಮ್ಗೆ ಅದು ಗೊತ್ತಾಗಲ್ಲ ಮಾತು. ನಮಗೊಂದು ಎಷ್ಟೇ ನಮ್ಮ ತಲೆನೇ ಸೋಂಚು, ನಮ್ಮ ಮಾತೇ ಬೇರೆ, ನಮ್ಮ ಮಾತೇ ಬೇರೆ. ಆದರೆ ಒಂದು ಕೂಸಿಗೆ ಒಂದು ತಾಯಿ ಹಾಲು ಸಿಕ್ಕಿಲ್ಲ ಅಂದ್ರೆ ಸ್ವಲ್ಪ ಸೋಚ್ ಮಾಡಿರಿ. ಆ ಕೂಸು ಹೆಂಗಿದಿರ್ಬೇಕು, ಎಷ್ಟು ಅಭಾಗ್ಯದಿರ್ಬೇಕು. ಶ್ರೀಕೃಷ್ಣ ಪರಮಾತ್ಮ ಆದ್ರೆ ಅವ್ನ ಕಿಸ್ಮತ್ ಹಾಲಿಲ್ಲ ಅಂದ್ರೆ ಯಾವ ಪಾಪ ಅದು? ಅಂತ ಚಕ್ರವರ್ತಿ ರಾಜಾಗ ಅಂತ ಚಕ್ರವರ್ತಿ ಪರಮಾತ್ಮ ಅಂತ ಬಿಟ್ಟಿಲ್ಲ ಪಾಪ ಅಂದ್ರೆ ನಮ್ಮ ಹತ್ರ ಏನ್ ಕಡ, ನಾವು ಯಾವ ಮೂಲೆ ಮೂಲೆ ಇದ್ದೀವಿ?
ಸಾಕ್ಷಾತ್ ಭಗವಂತ ದನ ಕಾಯ್ದ. ನಾರಾಯಣ ಅವತಾರ, ಕೃಷ್ಣ ಅವತಾರದಾಗ ದನ ಕಾಯ್ದ. ನೋಡ್ರಿ, ಎಂಥವ ಎಂಥ ಲೆಕ್ಕ ಹಾಕ್ರಿ. ಕಮಲದಾಗ ಇರೋಂಥ ವಸ್ತು, ಕಮಲದಾಗ ಹೂದಾಗ ಇರೋಂಥ ಪರಮಾತ್ಮ ಒಂದು ಚಡ್ಡಿ ಹಾಕೊಂಡು ದನ ಕಾಯ್ದ ಲೆಕ್ಕ ಹಾಕ್ರಿ. ಯಾವ ಪುಣ್ಯ ಅಂತೀರಿ ಇದಕ್ಕೆ? ಸೋಚ್ ಮಾಡ್ರೆ ಒಂದು ಇದು, ಒಂದು ಅಲಗ ಒಂದು ಮಜಾಕ್ ಅನಿಸ್ತದ, ಒಂದು ವಿಚಿತ್ರ ಅನಿಸ್ತದ, ಮೈಂಡ್ ನಡೆಯತಿ ನಡೆಯಲ್ಲ. ಇಂಥ ಸಂಶಯ, ಇಂಥ ಅಂಶ, ಎಲ್ಲಿ ಇಂಥ ಉಳ್ಳ ಸಿಕ್ಕಿಲ್ಲ, ಎಲ್ಲಿ 1 ರೂಪಾಯಿ ಸಿಕ್ಕಿಲ್ಲ, ಮನೆ ಹತ್ತಿಲ್ಲ, ದಿಕ್ಕು ಹತ್ತಿಲ್ಲ, ದಾದ ಹತ್ತಿಲ್ಲ. ಆದ್ರೆ ಆ ವ್ಯಕ್ತಿ ಯಾವಾಗೂ ಅತ್ತಿಲ್ಲ. ಆ ವ್ಯಕ್ತಿ ಯಾವಾಗೂ ನಕುತ್ ನಕುತನ ಜೀವನದೊಳಗೆ ಶ್ರೀಕೃಷ್ಣ ಪರಮಾತ್ಮ ವಲ್ಲ ವರ್ಷ ವಲ್ಲ, ವರ್ಷ ವರ್ಷ, 110 ವರ್ಷ, 115 ವರ್ಷ ಬದುಕ್ಯಾರ ಅವರು, ಯಾರೂ ಅತ್ತಿಲ್ಲ ಕುಂತ. 12 ವರ್ಷ ನಗ್ ನಗ್ತಾ. ಅಂಥ ಕಷ್ಟ ಜೀವನದಾಗ ಈ ಭೂಮಿ ಮೇಲೆ ಯಾರಿಗೂ ಬಂದಿಲ್ಲ. ಆ ತಕ್ಲೀಫ್ ಇತ್ತು. ಬಟ್ ಎಂದೂ ಅತ್ತಿಲ್ಲ. ನೋಡ್ರಿ, ಮುಂದೆ ಸೋಚ್ ಮಾಡ್ಬೇಕು ಮಗ ಬಿಡ್ತಿ ಒಂದು ತುಂಬಿಂದು ಬಿಡ್ಬಿಂದು ಹೆಸರದ ಹುಟ್ಟಿದ ತಕ್ಷಣ 6 ದಿನದಾಗ ಕಳೆದೋಯ್ತದ. ಮಗಳು ಸುಖ ಇಲ್ಲ. ಅಂಥ ವ್ಯಕ್ತಿತ್ವ, ಅಂಥ ಪವರ್ಫುಲ್ ವ್ಯಕ್ತಿ ಕೂಸು ಮುಂದೆ ಕೈ ಸಿಗಲ್ಲ ಅಂದ್ರೆ ಇದು ಎಂಥ ಮಾತು ಲೆಕ್ಕ. ರಾಜಾರಾಮ್ ಪ್ರಭು ಅಂತ ಅದೇ ಅವತಾರ ಪುರುಷ ಏಟ್ ತಕ್ಲೀಫ್ ಕೊಡ್ಲಿ ಹೇಳ್ರಿ. ಶ್ರೀ ಪರಮಾತ್ಮ ಅಂತ ಸಮಯದೊಳಗೆ ಹ್ಯಾಂಗೆ ಸತ್ತ ಹೇಳ್ರಿ, ಹ್ಯಾಂಗೆ ಲಿಂಕ್ ಆಗೋದು? ಯಾವನೋ ಒಂದು ವ್ಯಕ್ತಿ ಬಾಣತನ ಹೊಡೆದ ತಕ್ಷಣ ಒಂದು ಖಾಲಿ ಒಂದು ಬಡಿಗೆ ಕಾಲ ಹಾಕಿ ಸತ್ತೋದ ಮನುಷ್ಯ. ಪುಣ್ಯಾತ್ಮಗಳೇ, ಇವು ಯಾಕೆ ನಾವು ಪುರಾಣ ಪುಸ್ತಕ ಪೋಥಿಗಳು ನೋಡೋ ಕಾರಣ ಯಾಕಂತ ಕೇಳಿದ್ರೆ ಸ್ವಲ್ಪ ಅನುಭವ ಅರ್ಥ ಆಗೋ ಸಲಕ. ಇದು ನಾವು ಪರಿ ಆಗ್ಬೇಕು. ಇವು ನಾವು ನೋಡ್ತಾ ಇರ್ಬೇಕಿದ್ದು ಜರೂರಿ ಅದ. ಆದ್ರೆ ಸಾಧು ಸಂತರ ಜೀವನಕ್ಕೆ ಒಂದು ದಾರಿ ದೀಪ ತೋರಿಸುವಂಥ ವ್ಯಕ್ತಿ ಸಾಧು ಸಂತರು. ಈ ಒಳಗೆ ನಾವು ಸಾಧು ಸಂತರು ಇಲ್ಲ ಅಂದ್ರೆ ಜೀವನ ದುಃಖ ದುಃಖದ ಇಲ್ಲೇ ಸಾಯ್ತೀವಿ ನಾವು ಜೀವನಕ್ಕೆ. ಇಲ್ಲಿ ಸಂಪತ್ತು ಭಾಳ ಕಮ್ಮ ಸರಿ, ಭಾಳ ಎಲ್ಲ ಮಾಡ್ರಿ ಬಳಿಕಂದ್ರೆ ನಂದಂತ ನಾವು ಜೀವನದಾಗ ಇದ್ದೇವೆ ಅಂದ್ರೆ ನಮ್ಮ ಜೀವನದಾಗ ಭಾಳ ದುಃಖ ಭೋಗಿಸ್ತೀವಿ. ನಂದು ಅಂದಿನಾಗ ಜೀವನ ನಾವು ಇಲ್ಲಿ ದಿಕ್ಕು ತಪ್ಪುತ್ತೆ ನಮ್ಗೆ. ನಂದು ಅಂದಿನ ಜೀವನ ದುಃಖ ದುಃಖ, ನಂದು ಇಲ್ಲ ನಿಂದಂತ ಭಾವ ಯಾವಾಗ ಬರ್ತೋ ಜೀವನ ಒಂದು ಮಧುರ ಮಾಧುರ್ಯ ಎಲ್ಲ ಸಾಧ್ಯದ. ನಂದು ಅಂದೇ ಮುಗಿತು ಮಾತು. ಪರಭಾವ ಅಂದೇವ್ ಜೀವನಕ್ಕೆ ಬರ್ಬಾದ್ ಮಾಡ್ಕೊಂಡಿ ನಾವು. ಪರಭಾವ ನಾವು ಜೀವನದಾಗ ಯಾವಾಗ ನಾವು ಅನ್ಕೊಂಡೇವೋ, ಪರಭಾವ ನಂದು ಅದ ಅಂತ ಅನ್ಕೊಂಡೇವೋ, ಜೀವನ ತೈಸ್ ನೈಸ್ ಆಯ್ತು, ಆ ಜಾಗ ಆಯಿತು. ನಾ ಪರಭಾವನೇ ಹೊಂತವ್ರ ಪ್ರಭಾವ ಇದು ನಮ್ದೇನು ಪ್ರಭಾವ ಅಂತ ಅಂಥವ್ರದ್ದು ಪರಮಾತ್ಮ ಪ್ರಭಾವ ಇಲ್ಲ, ನಮ್ದೇನು ಪ್ರಭಾವ ಅದ ಹೇಳಿ. ನಾವು ಹೆಸರಿಗಾಗಿ, ಸಂಪತ್ತಿಗಾಗಿ, ಅಷ್ಟ ಐಶ್ವರ್ಯಕ್ಕಾಗಿ ನಾವು ಭಾಳ ಮಾಡ್ತೇವೆ, ಭಾಳ ಮಾಡ್ತೇವೆ. ರಾತ್ರಿ ಹಗಲು ಒಬ್ರು ಬಾಯಿ ಬಡ್ದು ಒಬ್ರು ತಿಂದು ನಾವು ಜೀವನ ಕಮಸ್ತೇವೆ, ಭಾಳ ಸುಖ ಭೋಗಿಸ್ತೇವೆ. ಅಂತ ಸಮಯ ದುಃಖ ಬಂದ ಜೀವನದಾಗ ಯಾರು ಯಾರು ಭೋಗಿಸ್ಬೇಕು? ಶಾಸ್ತ್ರ ಹೇಳ್ತದ, ಬಚ್ಪನ್ದಾಗ ಬಾಲ್ಯಾವಸ್ಥೆದಾಗ ಮಾಡಿದ ಭಕ್ತಿ ಜೀವನದಾಗ ಎಂದೂ ಕರ್ಗೋತಿದ್ದಿಲ್ಲ. ಯೌವನದಾಗ ಮಾಡಿದ ತೀರ್ಥ ಸರ್ವಶ್ರೇಷ್ಠ ಪುಣ್ಯ. ಮುಪ್ಪಿನ ವಯಸ್ಸದಾಗ ಮಾಡಿದ ಭಕ್ತಿ ಎಂದೂ ಮರ್ಲಕ್ಕಿಲ್ಲ ಅಂತ ಹೇಳ್ತೀರಿ. ಮುಪ್ಪಿನ ವಯಸ್ಸದಾಗ ಭಕ್ತಿ ಎಂದು ಮಾಡಕ್ಕೆ ಹೋಗ್ಬಾರ್ದು. ಗುಡಿಗೆ ಹೋಗೇ ಬೇಡ. ಹೋಗ್ರೆ ಬೇಡ ಅಂತಿಲ್ಲ. ಆದ್ರೆ ಬಾಲ್ಯಾವಸ್ಥೆ ಮಾಡಿದ ಭಕ್ತಿ ಒಂದು ಮುಕ್ತಿ, ಒಂದು ಮುಕ್ತಿ, ಒಂದು ಮುಕ್ತಿ ಕೇಂದ್ರ.
ಯೌವನ ಅವಸ್ಥೆದಾಗ ಮಾಡಿದ ಭಕ್ತಿ ಒಂದು ಅದು ಭಾಳ ಭಾಳ ಅದು ಹೇಳೋದಾಗಲ್ಲ. ಯಾಕಂದ್ರೆ ಯೌವನದಾಗ ಕಾಮ, ಕ್ರೋಧ, ಲೋಭ, ಮದ, ಮತ್ಸರದಿಂದ ಇವ ತುಂಬಿರ್ತಾನವ, ತುಂಬಿರ್ತಾನವ. ಆ ಟೈಮ್ನಾಗ ಕೊಯ್ಬೇಕಂದ್ರೆ ಭಾಳ ಮುಷ್ಕಿಲ್ ಮಾತದ. ಅದು ಎಲ್ಲಕ್ಕ ಮನುಷ್ಯ ಒಂದು ಭಕ್ತಿ ಮಾಡ್ತಾನಲ್ಲ, ಅವ್ನ ಬಳಿ ಸ್ವಲ್ಪ ಯಾಂದ್ರ ಉಪಯೋಗ ಅದ ಅಂತ ತಿಳ್ಕೊಬೇಕು. ಮುಪ್ಪಿನ ವಯಸ್ಸಾಗ ಅನ್ನ ಸಿಗಲ್ದಕ್ಕೆ, ಮನ್ಯಾಗ ಕಿಮ್ಮತ್ ಸಿಗಲ್ದಕ್ಕೆ, ಕೀರ್ತಿ ಸಿಗಲ್ದಕ್ಕೆ, ರೊಕ್ಕ ಸಿಗಲ್ದಕ್ಕೆ ನಾವು ಮಡಿಗೆ ಗುಡಿಗೆ ಹೋಗಿ ಕೈ ಬಿದ್ದು ಕಾಲು ಬಿದ್ದು ಮನೆಗೆ ಬರ್ತೀವಿ, ಅದು ಎಂದೂ ನಮ್ಗೆ ಮತ್ಲಬಿಲ್ಲ ಭಕ್ತಿ. ಭಗವಂತ ಭಾಳ ಗೊತ್ತದ, ಪ್ರಕೃತಿ ಭಾಳ ಕೊಡ್ತದ. ಭಗವಂತ ಭಾಳ ಇಲ್ಲ, ಪ್ರಕೃತಿ ನಮ್ಮ ಕೈಲಂತ ವಸ್ತು ಪ್ರಕೃತಿ, ಗಾಳಿ, ನೀರು, ಬೆಂಕಿ, ಭೂಮಿ ನಮ್ಮ ಕೈಲತ್ತದು. ನಾವು ಇದಕ್ಕೆ ನಾವು ಯಾವ ನಾವು ನೋಡ್ಲಾಕ ಖಾನ ಅವ ನೋಡ್ಲಾಕ ಹಿಡ್ಕೊಂಡು ನಾವು ಜೀವನ ಯಾವ ನಡಿತೇವೋ, ಇದು ಭಾಳ ಭಾಳ ಎಚ್ಚರಿಕೆ ಮಾತದ. ನಮ್ಗೆ ಯಾರು ನೋಡ್ಲಾಕ ಹತ್ತಿಲ್ಲ ನಾವು ಜೀವನ ನಡಿತೇವೆ, ಜೀವನಕ್ಕೆ ಭಾಳ ದುಃಖ ಮಾಡ್ಕೋತೇವೆ. ಬಿಡ್ರಿ, ಯಾವ ಕೀರ್ತನೆ ಕೇಳಿ, ಯಾವ ಪ್ರವಚನ ಕೇಳಿ ಜೀವನದಲ್ಲಿ ಹೋಗೋದಲ್ಲ. ಕರ್ಮ ಒಳ್ಳೇದು ಮಾಡ್ರಿ. ಕರ್ಮ ಇಲ್ಲ ಜೀವನದಾಗ ನೀವು ಏನು ಮಾಡಿಲ್ಲ. ಎಂಥ ಗಂಧ ಹಚ್ಚ್ರಿ, ಯಾವ ವಿಭೂತಿ ಹಚ್ಚ್ರಿ, ನೀವು ಯಾವ ಡ್ರೆಸ್ ಕೊಟ್ರಿ, ಯಾವ ಮುಳ್ಳು, ಯಾವ ಮಾಳ ಹಾಕೋರಿ, ನೀವು ಜೀವನದಾಗ ಚಿಕಣಿ ಬಳಸ್ಕೋರಿ, ಮೀಸಿ ಬಳಸ್ಕೋರಿ, ತುರುಬ್ ಕಟ್ಕೋರಿ, ತುರುಬ್ ಬಳಸ್ಕೋರಿ, ನಿಶೆ ಬದಲು ಹೊಡ್ರಿ, ಏನಾಗೋದಿಲ್ಲ. ನಮ್ಮ ಕರ್ಮ ಕರೆಕ್ಟ್ ಇತ್ತು, ನಮ್ಗೆ ಸಂಘ ಚಲೋ ಇತ್ತು, ನಮ್ಮ ಸ್ವಭಾವ ಚಂದ ಇತ್ತು, ನಮ್ಮ ಒಳ್ಳೆ ಭಾವ ಇತ್ತು, ಒಳ್ಳೆ ಸಂಸ್ಕಾರ ಇತ್ತು, ನಮ್ದು ಇದು ನಮ್ಮಲ್ಲಿ ಈ ಪ್ರಭಾವ ನಮ್ಮಲ್ಲಿ ಇತ್ತಂದ ಜೀವನದೊಳಗೆ ನಮ್ಮ ಜೀವನ ಎಂದೂ ನಾವು ಫೇಲ್ ಆಗಲು ಸಾಧ್ಯ ಇಲ್ಲ. ನಾವು ರಂಗ್ ಬಂದ್ರೆ ಅದು ರಂಗ್ ಬಂದು ರಂಗ್ ನೋಡಿ ಢಂಗ್ ಮಾಡ್ತೇವೆ ಜೀವನದೊಳಗೆ. ದುಃಖ ಸುಖ ಬಂದ್ರೆ ನಕ್ಕೋತ ಕುಂತೇವೆ, ದುಃಖ ಬಂದ್ರೆ ನಿಂದೆ ಆಡ್ಕೋತ ಕುಂತೇವೆ. ಪುಕ್ಸಟ್ಟಿ ಇವೆಲ್ಲ ಅಜ್ಞಾನ ಮಾತಿವು. ಅವನಿಂದ ಇವ ಆಡ್ದ, ಇವನಿಂದ ಯಾವ ಆಡ್ದ, ಅವನಿಂದ ಇವ ಯಾವ, ನಾವು ನಿಂದೆ ಆಡ್ರೆ ಏನು ಫರಕ್ ಬೀಳತ್ತದ? ಸಾಯ ಸಾಯ ಸಾಯ್ತಾ, ಹುಟ್ರ ಹುಟ್ಲತ್ತಾವ, ಬದುಕ ಬದುಕತ್ತಾವ, ಇಲ್ಲ ಎಂಥ ಬಿ ಭಗವಂತ ಹುಡ್ಸ್ಯಾನ, ನಾವೇ ಹುಡ್ಸ್ಯಾನ ನೋಡೇವಿ. ನಮ್ಮ ನಮಗೆ ಬದುಕದಕ್ಕೆ ಇಲ್ಲ, ನಮ್ಮ ನಮ್ಮ ತಿಂಬದಕ್ಕೂ, ನಮ್ಮ ನಮ್ಮ ಇರೋದಕ್ಕೂ ಇಲ್ಲ, ನಾವು ಮಂದಿ ತಗೊಂಡು ಕೊಡ್ತೀವಿ. ಮಂದಿ ತಗೊಂಡು ಮತ್ಲಬ್ ಇಲ್ಲ ನಾವು ಜೀವನದಾಗ. ಹೇ ಪರಮಾತ್ಮ, ನಂಗೆ ಈ ಶ್ವಾಸ ಎಲ್ಲಿ ತನಕ ಅದು ಅಲ್ಲಿ ತನಕ ನನ್ನ ಜೀವನ ಈ ಸಾಕ್ಷಿ ಇದ್ದಿ, ಈ ಸಾಕ್ಷಿ ಭಾವ ನಾವು ಹ್ಯಾಂಗೆ ಮುಕ್ತಿ ಕೊಡ್ಲಿ ಅಂತ ಇದು ಭಾವ ನಮ್ಮಲ್ಲಿ ಇರ್ಬೇಕು ಯಾವಾಗಲೂ. ನಾವು ಯಾವಾಗಲೂ ಬಂದು ಉದ್ರಿ ಖಾತೆನ ಎಂದೂ ಮಾಡ್ಕೊಬಾರ್ದು. ಉದ್ರಿ ಖಾತೆ ಮಾಡ್ಕೊಂತೀವಿ, ಪಾಪ ಬೆಳೀತದೆ, ಪಾಪ ಬೆಳೀತದೆ, ಜೀವನ ನಾವು ಅಧೋಗತಿ ಬೆಳಿತೇವೆ ಅಂತ ಚಕ್ರವರ್ತಿ ಪರಮಾತ್ಮ ಬಿಟ್ಟು ನಾಳೆ ಅಂದ್ರೆ ನಮ್ದೇನು ಪಾಡದ, ನಮ್ದು ಏನ್ ದೋಷ ಇಲ್ಲ. ಎಲ್ಲಿ ಚಿಕ್ಕಡಾಗ ಹೋಯ್ತೇವೆ, ಎಲ್ಲೇನು ಹೋಯ್ತೇವೆ ಗೊತ್ತಾಗಲ್ಲ. ಪುಣ್ಯಾತ್ಮಗಳೇ, ಜನ್ಮ ಸಿಕ್ಕ ನಾವು ಹೆಣ್ಮಕ್ಳು ಇದ್ರು, ನಾವು ಗಂಡಸು ಮಕ್ಕಳು ಏನು ಇದಿರ್ಬೇಕು ಬೇಕಂದ್ರೆ ನಮ್ಮ ಜೀವನ ಭಾಳ ಯಾವಾಗಲೂ ಭಾಳ ಚಂದ ಇರ್ಬೇಕು. ಒಂದು ಹಾರವನ್ನ ಭಾಳ ಮಂತ್ರ ಓದ್ತಾನ, ಒಂದು ಸಾಧನ ಭಾಳ ಜಪ ಮಾಡ್ತಾನ, ಧ್ಯಾನ ಮಾಡ್ತಾನ. ನಂಗೆ ಟೈಮ್ ಇಲ್ಲ ಅಂದ್ರೆ ವಿನಯ ಭಾವದ ಕೈ ಜೋಡಿಸಿ, ಹೇ ಪರಮಾತ್ಮ, ಹೇ ನಾಥ, ಯಪ್ಪ, ನಂಗೆ ಟೈಮ್ ಕೊಟ್ಟು ನಿನ್ನ ಜಾಗಕ್ಕೆ ಬಂದೆ, ನಮಸ್ಕಾರ ಮಾಡಿ, ಕಾಲು ಕಡೆ ಭೂಮಿ ಕಾಲು ಬಿದ್ದೆ, ಸೂರ್ಯ ನಮಸ್ಕಾರ ಮಾಡಿ, ಇದು ಭಾಳ ಚಂದ. ಮಂತ್ರ ಓದಬೇಡ, ಜಪ ತಪ ಮಾಡ್ಲಿಕ್ಕೆ ಹೋಗಬೇಡ, ಎಲ್ಲಿಗೆ ಹೋಗ್ಬೇಡ. ಬೇಕಂದ್ರೆ ಅಂತರಾತ್ಮೆಯಿಂದ, ಮನೋಭಾವದಿಂದ ಪರಮಾತ್ಮ ನೆನೆಸಿ, ಅದು ನಮ್ಮ ಕೈಲಿ ಎಂದೂ ಪಾಪ ಮಾಡ್ಲಿಕ್ಕೆ ಹೋಗ್ಬೇಡ, ಎಂದೂ ಎಂದೂ ಮಾತನ್ನು ನೋಡ್ಲಕ್ಕೆ ಹೋಗ್ಬೇಡ, ಯಾರಿಗೆ ಕಡ್ದು ಮಾತಾಡ್ಲಿಕ್ಕೆ ಹೋಗ್ಬೇಡ, ಯಾರಿಗೆ ಅಂದ್ ನೋಡಬೇಡ, ಯಾರಿಗೆ ಆಡ್ ನೋಡ್ಲಿಕ್ಕೆ ಹೋಗ್ಬೇಡ. ಆಡ್ಸೋ ಯಾವ ಆಡೇನೋ ಅವ ಭೋಗ್ಸ್ಯಾನ, ಯಾವ ಮಾಡೇನೋ ಅವ ಉಂಡಾನ. ಇದು ನಮ್ಗೆ ಯಾಕೆ? ನಾ ಸಜಾ ಕೊಡೋನಲ್ಲ, ಸಜಾ ತಕೊಂಬನೂ ಕುಣ ಇಲ್ಲ, ನಂಗೆ ಲಾಭನೂ ಕುಣ ಇಲ್ಲ, ನಂಗೆ ಘಾಟು ಕುಣ, ನನಗೆ ಕುಣ ಇಲ್ಲ, ಮಂದಿಗೆ. ನನ್ನ ಒಳಗಿನ ನನಗೆ ಕುಣ, ಖುದ್ ಮೇನ ಜಾಕಿಲ್ಲ ಅಂದ್ರೆ ಮಂದಿನ ಜಾಕ್ ನಾವು ಜಾಕ್ ನೋಡೋದು. ನಮ್ಮ ಒಳಗೆ ನಾವು ನೋಡಿಲ್ಲ ಅಂದ್ರೆ ಮಂದಿನೂ ನೋಡ್ಲಕ್ಕ ಅಧಿಕಾರ ನಮ್ಗೆ ಇಲ್ಲ, ಇಲ್ಲ.
ಇವತ್ತಿನ ವಿಷಯ, ಸುಖ ಬಂದಾಗ ಕುಗ್ಬೇಡ, ದುಃಖ ಬಂದಾಗ, ಸುಖ ಬಂದಾಗ ನಗಬೇಡ, ದುಃಖ ಬಂದಾಗ ಕುಗ್ಬೇಡ ಅಂತ ವಿಷಯ. ಯಾಕಂತ ಕೇಳಿದ್ರೆ, ಇದು ಜಗದಾಗ ಒಂದು ಇದು ಪ್ರಕ್ರಿಯೆನ ಅದ ಜೀವನದೊಳಗೆ ಇದು. ಯಾಕಂತ ಕೇಳಿದ್ರೆ, ಈ ಪ್ರಕ್ರಿಯೆಯೊಳಗೆ ನಾವು ಪಾಸ್ ಆಗ್ಬೇಕಾದ್ರೆ ಭಾಳ ಸಮರ್ಥ ಬೇಕು, ಸತ್ಸಂಗ ಬೇಕು, ನಮಗೆ ಅಧ್ಯಾತ್ಮ ಬೇಕು, ಹರಗುರು ಚರಮೂರ್ತಿ ನಾಮಸ್ಮರಣೆ ಬೇಕು, ಜಪಧ್ಯಾನ ಬೇಕು, ತನಗ ಅರ್ಪಣೆ ಮಾಡಿ ಪರಮಾತ್ಮ ನೀ ಅಂತಿದ್ದಿರಬೇಕು. ಜೀವನದಾಗ ನಾವು ಹಾಯಾಗಿ ಹೋಯ್ತೇವೆ. ಅದು ಜೀವನದಾಗ ಎಲ್ಲ ತಗೊಂಡು ಕುಂತೇವೆ, ನಮ್ಮ ಜೀವನದಾಗ ಹುಳಿ ಹೆಂಗೆ ಬೀಳ್ತಾವ ಹಂಗೆ. ಇದರ ಮಾನ್ಕ ಕಟ್ಟಿ ಹೋಯ್ತು, ಮಾನ್ಕ ಕಟ್ಟಿನ ಮಾಡಿದ್ರೆ ಹೆಂಗೆ ಹುಳಿ ಬೀಳ್ತಾವ, ಹಂಗೆ ಹುಳಿ ಬೀಳ್ತಾವೆ ಜೀವನ. ಹಾಂ, ಈ ಜೀವನ ನಿಂತಿಲ್ಲ, ನಿಂದ್ರ ಸಾಧ್ಯ ಇಲ್ಲ, ನಡೀತಾ ಇರ್ತದೆ, ನಡೀತಾ ಇರ್ತದೆ, ನಡೀತಾ ಇರ್ತದೆ, ನಡೀತಾ ಇರ್ತದೆ. ಆದ್ರೆ ಯಾವ ಯಾವ ಯೋನಿದೊಳಗೆ ಎಷ್ಟು ಜನ್ಮ ತಾಳ್ಬೇಕು ರೀ? ಯಾವ ಯಾವ ಯೋನಿದೊಳಗೆ ಎಷ್ಟು ಜನ್ಮ ತಾಳ್ಬೇಕು ಹೇಳು.